ಒಳಿತು ಮಾಡು ಮನಸ ನೀರದು 3 ದಿವಸ, ಒಳಿತು ಮಾಡು ಮನಸ ನೀರದು 3 ದಿವಸ. ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ, ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ. ಹೆಣ ಅನ್ನುತ್ತಾರ, ಮಣ್ಣಾಗ ಹೂಳುತ್ತಾರ, ನಿನ್ನ ಸುಟ್ಟು ಹಾಕುತ್ತಾರ. ಹೇ ಒಳಿತು ಮಾಡು ಮನಸ ನೀರದು 3 ದಿವಸ, ಒಳಿತು ಮಾಡು ಮನಸ ನೀರದು 3 ದಿವಸ.
ರೀ ರೀ,
ಹೇಳಲಿಲ್ಲ.
ನೀವೇನ್ರಿ ಬೆಳಗ್ಗೆ ಬೆಳಗ್ಗೆ ಹಾಡ್ಕೋತ ಕುಂತೀರಿ? ಮಗನ ಬಗ್ಗೆ ಏನು ವಿಚಾರ ಮಾಡಿರಿ?
ಆಸೆ ಎಂಬ ಬಿಸಿಲು ಕುದುರೆ ಏಕೆ ಏರುವೆ, ಮರಳುಗಾಡಿನಲ್ಲಿ ಸುಮ್ಮನೇಕೆ ಅಲೆಯುವೆ? ಅವನ ನಿಯಮ ಮೀರಿ ಇಲ್ಲಿ ಏನು ಸಾಗದು, ನಾವು ನಡೆಸಿದಂತೆ ಬಾಳಲೇನು ನಡೆಯದು. ನಿರಾಶೆ ಏತಕ್ಕೆ ದುರಾಶೆ ಏತಕ್ಕೆ, ಅದೇನೇ ಆಗಲಿ ಅವನೇ ಕಾರಣ. ಲೀಲಾ ಬಾನಿಗೊಂದು ಎಲ್ಲೆ ಎಲ್ಲಿದೆ, ನಿನ್ನಾಸೆ ಗೆಲ್ಲಿ ಕೊನೆಯಿದೆ, ಏಕೆ ಕನಸು ಕಾಣುವೆ? ನಿಧಾನಿಸು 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 ನಿಧಾನಿಸು.
ಅಲ್ರಿ, ನಾವು ಕೇಳಿದ್ದೇನ, ನೀವು ಹೇಳಾಕತ್ತಿದ್ದೇನ? ಯಾಕೆ ಹಿಂಗೆ ಮಾಡಾಕತ್ತೀರಿ? ಯಾಕೆ ಹಿಂಗೆ ಅರ್ಥ ಇಲ್ದಂಗೆ ಹಾಡಾಕತ್ತೀರಿ?
<laughs> ಲೀಲಾ, ನಾನು ಅರ್ಥ ಇಲ್ದಂಗೆ ಏನು ಹಾಡಕತ್ತಿಲ್ಲ. ನೀ ಕೇಳಿದ್ದ ಪ್ರಶ್ನೆಗ ಹಾಡಿನ ಮೂಲಕ ಉತ್ತರ ಕೊಡಾಕತ್ತೀನಿ.
ಅಲ್ರಿ, ಮಗಂದು ವಿಚಾರ ಮಾಡ್ರಿ, ಇಲ್ಲಿ ಕೇಳ್ಕೊಂಡು ಬರ್ರಿ. ಮಗನ ಒಂದೆರಡು ಮಾತು ಕೇಳಿ ಅವಂಗ ಇಲ್ಲೇ ಇರಂತ ಹೇಳು ಬದ್ಲಿ ನೀವು ನೋಡ್ರಿ ಮುಂಜಾನೆ ಹಾಡು ಹಾಡಾಕತ್ತೀರಲ್ರಿ.
ನೋಡ್ಲೀಲಾ, ಅವಂಗೆ ಎಷ್ಟು ಹೇಳಿರು ಈಗ ಕೇಳೋ ಮನಸ್ಥಿತಿ ಇಲ್ಲ. ಇಷ್ಟು ವರ್ಷದಿಂದ ಹೇಳಾಕತ್ತೀನಿ, ಕೇಳಿಲ್ಲ ಅಂದ ಬಳಕ ಈಗ ಹೇಳಿದ ಕೇಳ್ತಾನ ಅನ್ನೋದು ಏನು ಗ್ಯಾರಂಟಿ ಹೇಳ ನೀನ?
ಹಂಗಂತಂದ ಹೇಳುದ ಬಿಟ್ಬಿಡ್ತೀರನ? ಹೇಳುದ ಬಿಟ್ಬಿಟ್ರ ಅವ ಶಿವಪ್ಪ ಮಗಳನ್ನ ಕೊಡುದಿಲ್ಲ, ಇವ ಹಂಗ ಅಲ್ಲೇ ಪರದೇಶ ಹಾಕೊಂಡು ಹೋಗ್ಬಿಡ್ತಾನ. ಇರೋ ಒಬ್ಬ ಮಗನು ದೂರ ಬಿಡ್ತಾನ ನಮಗೆ.
ಸಮಾಧಾನ ಸಮಾಧಾನ, ಅಂಥದ್ದೇನು ಆಗೋದಿಲ್ಲ. ನೀ ಮೊದಲ ಹಂಗ ವಿಚಾರ ಮಾಡೋದು ಬಿಡು. ದೇವ್ರ ಏನಾರ ಒಂದ ದಾರಿ ತೋರಿಸ್ತಾನ. ಹುಚ್ಚ ನನ್ನ ಮ್ಯಾಗ ಹುಲ್ ಮೇಸಲ್ದ ಇರ್ತಾನ, ಹಂಗ ವಯಸ್ಸಿಗೆ ಬಂದಾರಿಗೆ ಒಂದ್ ಜೋಡಿ ಕೊಡಲ್ದ ಇರ್ತಾನ.
ಏನನ್ರಿ ನೀವು ಬರೇ ಒಗಟುಗತೆ ಮಾತಾಡಕತ್ತೀರಿ. ನಾಳೆ ಎಲ್ಲೆ ನನ್ನ ಮಗ ಮದುವೆ ಆಗಲ್ದ ಹಂಗ ಒಬ್ಬಂಟಿಗಾಗಿ ಉಳಿದು ಬಿಡ್ತಾನಂತ ಭಾಳ ಇದು ಅನ್ಸತ್ ನನಗೆ.
ಹ್ಮ್ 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 ಇಲ್ಲ ಇಲ್ಲ, ತಲೆ ಕೆಡಿಸ್ಕೋಬೇಡ.
ಎಲ್ಲ ಎಲ್ಲಿ ಹೋಗ್ಯಾನ ನನ್ನ ಮಗ? ಬೆಳಿಗ್ಗೆಯಿಂದ ಕಾಣವಲ್ಲ. ಹೋಗಿ ಬರ್ತೀನಿ ದೋಸ್ತರ ಮನೆಗೆ ಅಂತ ಅಂದವ, ಒಟ್ಟ ಪತ್ತನ ಇಲ್ಲ. ಸ್ವಲ್ಪ ನೋಡಿ ವಿಚಾರಿಸರ ಬರ್ರಿ.
ಅವಂಗ ತಲೆ ಒಳಗ ಭಾಳ ಗೊಂದಲ ಸೃಷ್ಟಿ ಆಗೈತ್ಲೀಲ. ಏನು ಮಾಡ್ಲಿ ಏನು ಬಿಡ್ಲಿ ಅಂತಂದು ಅವಂಗ ತಿಳಿವಲ್ತ ಪಾಪ. ಏನಾರ ಮಾಡ್ತಾನ ಅವಾರ ಪಾಪ. ಅದಕ್ಕೆ ನಾನು ಹುಡ್ಕಾಕ್ ಹೋಗಿಲ್ಲ. ತನ್ನ ಮನಸ್ಸಿಗೆ ನಿಧಾನ ಆಗಿಂದ ಯಾವಾಗ ಬರ್ತಾನ ಬರ್ಲಿ ಅಂತಂದು ಸುಮ್ಮಾಗಿನಿ.
ಪಾಪ ನನ್ನ ಮಗ ಏನಾರ ತಿಂದಾನೋ ಇಲ್ಲೋ, ಏನು ಹಂಗ ಅದಾನೋ, ಎಲ್ಲಿ ಹೋಗ್ಯಾನೋ ಏನು ಗೊತ್ತೇ ಇಲ್ಲ.
ಬರ್ತಾನ ಬರ್ತಾನ ಲೀಲಾ, ಬರ್ತಾನ. ಅಪ್ಪ, ಅವ್ವ, ಓಹೋ ಹೋ ಹೋ, ಬಂದಲ್ಲ ಮಗರಾಮ ನೆನೆದವರ ಮನದಲ್ಲಿ. ನೋಡ್ತಮ್ಮ, ನಿನಗ 100 ಮ್ಯಾಗ ಆಯಸ್ಸಂತ ತಿಳ್ಕೊ. ಈಗರ ನಾನು ನಿಮ್ಮವ್ವ ಮಾತಾಡಕತ್ತಿದ್ವಿ, ಎಲ್ಲಿ ಹೋಗ್ಯಾನ ನಮ್ಮ ಮಗ ಅಂತ ನಿಮ್ಮವ್ವ ಆಳಾಳ ಮಾಡ್ಕೊಳಕತ್ತಿದ್ಲ. ಅಷ್ಟ್ರಾಗ ಬಂದ್ಬಿಟ್ಟಿ ನೋಡಪ್ಪ.
ತಮ್ಮ ಬಸವರಾಜು, ಎಲ್ಲಿ ಹೋಗಿದ್ಯೋ? ಬೆಳಿಗ್ಗೆ ಹೋದಾವ, ಹೊತ್ತು ಮುನಿಗೆ ಅದು ಬರಕತ್ತಿಯಲ್ಲ ಈಗ. ಅಲ್ಲ, ಏನಾರ ಬೆಳಿಗ್ಗೆಯಿಂದ ಊಟ ಮಾಡಿಯೋ ಇಲ್ಲೋ?
ನಾನು ಊಟ ಮಾಡಿಲ್ಲ, ನನಗೆ ಮನಸ್ಸಿಗೆ ಸಮಾಧಾನ ಇದ್ದಿಲ್ಲ, ಅದಕ್ಕೆ ನಾನು ಊಟನೂ ಮಾಡಿಲ್ಲ, ಏನೂ ಮಾಡಿಲ್ಲ.
ತಮ್ಮ, ಯಾಕಪ್ಪ? ಯಾಕೆ ಮನ್ಸಿಗೆ ಸಮಾಧಾನ ಇಲ್ಲ? ಏನಾಗೈತೆ ನಿನಗೆ? ನೋಡು, ನಿನಗೇನು ಇಷ್ಟ ಇಲ್ಲ ಅಂದ್ರೆ ಬ್ಯಾಡ. ಏನು ನಿನ್ಗೆ ಎಲ್ಲಿ ಕೆಲಸ ಮಾಡ್ಬೇಕನ್ಸುತ್ತ ಅಲ್ಲೇ ಮಾಡು. ನನಗೆ ನಿಮ್ಮ ಖುಷಿನ ನಿನ್ನ ಖುಷಿನ ನಮ್ಮಿಬ್ಬರು ಖುಷಿ. ಏನು ನೀ ಭಾಳ ತಲೆ ಕೆಡಿಸ್ಕೊಂಡ ಒಬ್ಬೊಬ್ಬನ ಹೋಗುದು, ಬೆಳಗ್ಗೆ ಹೋಗಿ ಸಾಯಂಕಾಲ ಬರೋದು, ಊಟ ಮಾಡಲ್ದ ಇರೋದು, ಆಮೇಲೆ ಹಿಂಗೆ ಗಂಟು ಮಾರಿ ಹಾಕ್ಕೊಂಡು ಅಡ್ಡಾಡಿದ್ರೆ ನನ್ನ ಕಳ್ಳ ಚುರುಕನ್ನತ್ತಪ್ಪ ಯಪ್ಪ. ನನಗೆ ಇರಾವ ನೀನ ಒಬ್ಬ ಮಗ.
ಯಾಕಪ್ಪ ಶಿವಾನಂದ, ಯಾಕಷ್ಟು ವಿಚಾರ ಮಾಡ್ತಿ? ಬ್ಯಾಡ ಅಂದ್ರೆ ಬ್ಯಾಡ ಅಂತ ಹೇಳ್ಬಿಡುನು. ಯಾಕಷ್ಟು ವಿಚಾರ ಮಾಡಕತ್ತಿ ಹೇಳು. ತಮ್ಮ ಶಿವಾನಂದ, ಯಾಕೋ ಅಳಾಕತಿ ಶಿವಾನಂದ?
ಯಾಕೆ ತಮ್ಮ, ಯಾಕೆ ಅಳಾಕತಿ?
ನಾನು ನಿಮ್ಮಿಬ್ಬರಿಗೆ ಭಾಳ ನೋವು ಮಾಡಿಬಿಟ್ಟಿನಿ. ನೀವು ಅವಾಗಿಂದ ಹೇಳ್ಕೊತದ್ರಿ, ಇಲ್ಲೇ ನಮ್ಮ ಕಣ್ಣು ಮುಂದೆ ಇದ್ದು ಬಿಡಪ್ಪ, ಇಲ್ಲೇ ಇರು, ಊರಾಗ ಏನಾರ ಕೆಲಸ ಮಾಡ್ಕೊತೀರ ಅಂತಂದು ಅವಾಗಿತ್ತ ಹೇಳಕತ್ತೀರಿ. ನಾನು ಅವಾಗಿತ್ತ ನಿಮಗೆ ಕ್ಯಾರೆ ಅಂದಿಲ್ಲ, ಏನೂ ಅಂದಿಲ್ಲ. ತಮ್ಮ, ನೀ ಅಳಾಕ್ ಹೋಗ್ಬೇಡಪ್ಪ. ನೋಡಪ್ಪ, ಹೆತ್ತವರು ಏನಾರ ಸಹಿಸ್ಕೋತಾರ, ಆದ್ರೆ ಮಕ್ಕಳ ಕಣ್ಣೀರು ಹಾಕೋದು ಒಟ್ಟೆ ಸಹಿಸಂಗಿಲ್ಲ. ನೀ ಅಳಾಕ್ ಹೋಗ್ಬೇಡ, ಕಣ್ಣು ಉರ್ಸ್ಕೊ. ಏನಾಗೈತಿ ಏನಾಗೈತಿ ಹೇಳು. ಭಾಳ ನನಗೆ ಗೊಂದಲ, ಭಾಳ ತಲೆ ಒಳಗೆ ಭಾಳ ಗೊಂದಲ ಆಗತ್ತೈತಪ್ಪ. ಇಷ್ಟು ದಿನ ನಾನು ನಿಮ್ಮನ್ನು ನೋಡ್ಕೋಬೇಕನ್ನೋದು ಒಂದಿಟು ತಲೆಯಾಗ ಬಂದಿದ್ದಿಲ್ಲ.
ಅವಾಗಿದ್ದ ಬರೇ ಸಿಟಿ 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 ವ್ಯಾಮೋಹಕ್ಕೆ ಬಿದ್ದ ಬರೇ ನಾ ಅಲ್ಲೇ ಕೆಲಸ ಮಾಡೋದು ಅಂತಂದು ಇದನ್ನು ಮಾಡಿಬಿಟ್ಟಿದ್ದೆ. ಆದ್ರೆ
ತಮ್ಮ, ಅಳಾಕ್ ಹೋಗ್ಬೇಡ, ಎದಕ್ಕೆ ಅಳ್ತಿ? ನಿನ್ಗಿಷ್ಟ ಅಂತನ ಅಷ್ಟೆಲ್ಲ ಕಲ್ಸಿದ್ದಿಲ್ಲ, ನಿಂಗಿಷ್ಟ ಅಂತನ ನಮಗಿಷ್ಟ ಇಲ್ಲ ಅಂದ್ರೂ ನಿನಗೆ ಅಲ್ಲಿ ಕಳ್ಸಿದ್ದು ದುಬಾಯಿಗೆ. ಮತ್ತೆ ಎದಕ್ಕೆ ಅಳಾಕತ್ತಿ, ಏನಾತ?
ಇಲ್ಲ ಬೇ, ನಾನು ನಿಮ್ಮನ್ನು ನೋಡ್ಕೋಬೇಕಿತ್ತು. ನಾ ಇಲ್ಲೇ ಇದ್ದೆ. ನಾನು ಇಷ್ಟು ದಿನ ದೂರಿದ್ದು ಭಾಳ ತಪ್ಪು ಮಾಡಿದ್ದೆ. ಇನ್ಮ್ಯಾಗ ನಿಮ್ಮ ಜೊತೆನೇ ಇದ್ದ ನಿಮ್ಮ ಸೇವೆ ಮಾಡ್ತೀನಿ. ಏನಪ್ಪ, ನಮ್ಮ ಜೊತೆನೇ ಇರ್ತೀಯ? ಕರೆನ ಇರ್ತೀಯ? ಹ್ಞೂ ಅಪ್ಪ, ಇನ್ಮ್ಯಾಗ ನೀವು ಹೇಳಿದ್ದ ಕೇಳ್ತೀನಿ. ನಂದೇನು ಸಾಧಿಸಂಗಿಲ್ಲ. ನಾನು ಇಷ್ಟು ದಿನ ಹೇಳಿದ್ದಕ್ಕೆ, ನನ್ನ ಸಾಧಿಸಿದ್ದಕ್ಕೆ ನನಗೆ ಅರ್ಥ ಆಗೈತಿ ಈಗ. ನನಗೆ ತಿರುಗಿ ಬಡ್ದೈತಿ ಈಗ. ಇನ್ಮ್ಯಾಗ ನಾನು ಎಲ್ಲಿ ಹೋಗಂಗಿಲ್ಲ. ನಾನು ಇಲ್ಲೇ ಭೂಮಿ ಕೆಲಸ ಮಾಡ್ತೀನಿ. ನನಗೇನು ಅಭ್ಯಂತರ ಇಲ್ಲ, ನಾನು ಮಾಡ್ತೀನಿ. ನಾನು ಇನ್ಮ್ಯಾಗ ನಿಮ್ಮ ಜೊತೆನೇ ಇರ್ತೀನಿ, ಇಲ್ಲೇ ನಿಮ್ಮನ್ನು ನೋಡ್ಕೊಂಡು ಇರ್ತೀನಿ. ನಾನು ಆ ಹುಡುಗಿನ ಮದುವೆಯಾಗಿ ಚಂದ ನೋಡ್ಕೋತೀನಿ ನಿಮ್ಮನ್ನು. ಅವ್ವ ಬಾ ಅವ್ವ ಈ ಕಡೆ, ಎದಕ್ಕೆ ಅಳಾಕತ್ತಿ? ಲೀಲಾ, ಲೀಲಾ ಬಾ ಈ ಕಡೆ ಬಾ, ಎದಕ್ಕೆ ಅಳಾಕತ್ತಿ ಆ ಕಡೆ ಹೋಗಿ?
ಅಲ್ರಿ, ಏನಂತ ಹೇಳಿ ಆ ದೇವ್ರ ಬಂದ ಇವಂಗೆ ಬುದ್ಧಿ ಹೇಳಿದ್ರನ ಯಾರಿಗೆ ಗೊತ್ತು. ಅಷ್ಟು ದಿವಸದಿಂದ ನಾವು ಹೇಳಾಕತ್ತಿದ್ವಿ, ಒಂದಿನಾನು ಮಾತು ಕೇಳಿಲ್ಲ. ಈಗ ಅವಾಗಲೇ ಬಂದು ನಾನು ನಿಮ್ಮ ಸೇವೆ ಮಾಡ್ತೀನಿ ನನಗತ್ತಲ್ಲ, ನನಗೆ ಭಾಳ ಎಷ್ಟು ಖುಷಿ ಆಗಾಕತ್ತೈತೆ ಅಂದ್ರೆ ಈಗ ಅದನ್ನ ಹೇಳಕ್ಕೆ ಆಗ್ವಲ್ತು ನನಗೆ.
ಅಪ್ಪ ಅವ್ವ, ನೀವು ಅಳಕ್ಕೆ ಹೋಗ್ಬೇಡ್ರಿ. ನಿಮ್ಮ ಕಣ್ಣ ನೀರು ನೋಡ್ರಿ ನನಗೂ ಅಳು ಬರುತ್ತೆ. ದಯವಿಟ್ಟು ನೀವು ಕಣ್ಣಾಗ ಕಣ್ಣು ಒರೆಸ್ಕೋರಿ. ನೀನು ಅಳಬೇಡ ತಮ್ಮ, ಅಳಬೇಡ. ಎದಕ್ಕೆ ಅಳಕತ್ತಿ? ಇದು ಖುಷಿ ವಿಚಾರ, ಅಳಕ್ ಹೋಗ್ಬೇಡ. ಆಯ್ತು, ನಾನು ಅಳುವುದಿಲ್ಲ.
ತಮ್ಮ, ಇಂಥ ಒಂದು ದಿನ ಬರುತ್ತಂತ ಅಂದ್ಕೊಂಡಿದ್ದಿಲ್ಲ. ನಾವಿಬ್ಬರು ಮಕ್ಕಳಿದ್ರು ಇಲ್ದಂಗೆ ಬಾಳಕತ್ತಿದ್ವಿ ಇಲ್ಲಿ. ಯಾರಾರ ಮಂದಿ ಮಕ್ಳಿಗೆ ನೋಡಿರ ಹೊಟ್ಟಿ ಉರಿತಿತ್ತು. ನಮ್ಗಿದ್ದಿದ್ದು ಒಬ್ಬ ಮಗನೂ ಕಣ್ಣು ಮುಂದಿಲ್ಲಲ್ಲ, ಇಷ್ಟೆಲ್ಲ ಆಸ್ತಿ ಐತಿ, ಇಷ್ಟೆಲ್ಲ ಹೊಲ ಮನೆ ಅದಾವು, ನೋಡ್ಕೊಳ್ಳೋರಿಲ್ಲಲ್ಲ, ನಮ್ಮನ್ನು ನೋಡ್ಕೊಳ್ಳೋರು ಒಬ್ಬರು ಇಲ್ಲಲ್ಲ ಅಂತಂದು ಭಾಳ ನೋವು ಪಡ್ತಿದ್ವಿ ಅಪ್ಪ. ನಿನಗೆ ಹೇಳಿದ್ರೆ ಎಲ್ಲಿ ನೀ ಮನ್ಸಿಗೆ ನೋವು ಮಾಡ್ಕೋತೆ ಅಂತ ನಿನಗೆ ಹೇಳ್ತಾನೆ ಇದ್ದಿಲ್ಲ. ನಾವು ಆರಾಮ ಅದೀವಿ ಅಂತಂದು ಹೇಳ್ತಿದ್ವಿ. ನಿಮ್ಮಪ್ಪಗೆ ಅವಾಗವಾಗ ಎದೆ ಭಾಳ ನೋಸ್ತೈತಿ, ಅದನ್ನೂ ಹೇಳ್ತಿದ್ದಿಲ್ಲ.
ಅವ್ವ ಅಪ್ಪ, ನಂಗೆ ಕ್ಷಮಿಸ್ಬಿಡ್ರಿ, ನನ್ನಿಂದ ದೊಡ್ಡ ತಪ್ಪಾಗೈತೆ. ಇನ್ಮ್ಯಾಗ ನಿಮ್ಮನ್ನು ಬಿಟ್ಟು ನಾ ಎಲ್ಲಿ ಹೋಗಲ್ಲ, ನಾ ಎಲ್ಲಿ ಹೋಗಂಗಿಲ್ಲ. ಅಪ್ಪ ದೇವ್ರ, ಏನು ನಿನ್ನ ಲೀಲೆ? ಇವನಿಲ್ಲಿ ಕರ್ಸು ಸಂಬಂಧ ಇಷ್ಟೆಲ್ಲ ಕತಿ ಸೃಷ್ಟಿಸಿ, ಅಷ್ಟೆಲ್ಲ ಇದನ್ನ ಮಾಡಿ, ಒಂದು ಹುಡುಗಿನ ಅವನಿಗೆ ಇಷ್ಟಪಡೋಂಗೆ ಮಾಡಿ ಇಷ್ಟೆಲ್ಲ ಮಾಡ್ಬೇಕಾಯ್ತಲ್ಲಪ್ಪ. ನಿನ್ನ ಲೀಲೆ ಅಪಾರ.
ಹೌದಪ್ಪ, ನನ್ಗೆ ದುಬೈ ಅನ್ನೋದು ಋಣ ಮುಗೀತು. ನಾನು ಇಲ್ಲೇ ಮಾಡ್ತೀನಿ, ಇಲ್ಲೇ ಹೊಲದ ಕೆಲಸ ಮಾಡ್ತೀನಿ, ಹೊಲ ಮನೆ ಮಾಡ್ಕೊಂಡು ನಿಮ್ಮನ್ನು ನೋಡ್ಕೊಂಡು ಚಂದಾಗೆ ಇರ್ತೀನಿ. ಇನ್ಮ್ಯಾಗ ನಿಮಗೆ ಒಟ್ಟ ನೋವು ಕೊಡಂಗಿಲ್ಲ ನಾನು. ಹುಷಪ್ಪ, ಅಂತೂ ಇಂತೂ ಮನಸ್ಸು ಭಾಳ ಹಗರಾತ. ಆಯ್ತಳಪ್ಪ, ಇನ್ಮ್ಯಾಗ ಎಲ್ಲ ಸಮಸ್ಯೆ ಬಗೆಹರಿತಾವು. ನಾನು ರುದ್ರಪ್ಪಗೆ ಹೇಳ್ತೀನಿ, ರುದ್ರಪ್ಪಗೆ ಬೇಡ, ನಾನು ಖುದ್ದ ಶಿವಪ್ಪನ ಮನೆಗೆ ಹೋಗಿ ನನ್ನ ಮಗ ಇಲ್ಲೇ ಇರ್ತಾನ, ನಿನ್ನ ಮಗಳನ್ನ ಸಂದೇಹವಿಲ್ದ ಕೊಡಬೇಕು, ನಿನ್ನ ಮಗಳ ನಮ್ಮ ಮನೆಗೆ ನಮ್ಮ ಮಗಳಾಗೆ ಬರ್ತಾಳ, ಸೊಸೆಯಾಗಿ ಬರೋದಿಲ್ಲ ಅಂತಂದು ಹೇಳಿ ಬರ್ತೀನಪ್ಪ. ನನಗೀಗ ಭಾಳ ಅಂದ್ರೆ ಭಾಳ ಮನ್ಸಿಗೆ ಹಗರ ಆತು ನೋಡಿ. ಹ್ಞೂ ಅಪ್ಪ, ಆಯ್ತು, ಹೋಗ್ಬರ್ರಿ. ಲೀಲಾ, ಹೋಗಿ ದೇವರಿಗೆ ತುಪ್ಪದ ದೀಪ ಹಚ್ಚ. ಈ ಮುಂದಿನ ವಾರ ಹೋಗಿ ಮಂದೇವ್ರಿಗೆ ಹೋಗಿ ಕಾಯಿ ಒಡ್ಸ್ಕೊಂಬರ್ನಿಬ್ರು. ಏನು ಇವತ್ತು ನನಗೆ ಭಾಳ ಅಂದ್ರೆ ಭಾಳ ಖುಷಿ ಆಗತೈತಿ. ಏನಾರ ಸ್ವಲ್ಪ ಸ್ವೀಟ್ ಮಾಡ, ಮಧ್ಯಾಹ್ನ ಚಲೋ ತಂಗ ಊಟ ಮಾಡೋಣ.
ಹ್ಞೂ ರೀ, ನನಗೂ ಭಾಳ ಅಂದ್ರೆ ಭಾಳ ಖುಷಿ ಆಗತೈತಿ. ಏನು ಮಾಡಲಿ ಏನು ಬಿಡಲಿ ಅನ್ನೋದು ನೆನಪಾವಲ್ತು. ಯಾಕೆ ಹೇಳ್ರಿ, ಸೊಸಿ ಬರ್ತಾಳನ್ನೋ ಖುಷಿ ಭಾಳ ಹೆಚ್ಚಾಗೈತಿ. ಹಾಂ ಆಯ್ತು ರೀ, ಏನಾರ ಮಾಡ್ತೀನಿ ರೀ. ಮೊದಲು ಹೋಗಿ ದೇವ್ರಿಗೆ ನಮಸ್ಕಾರ ಮಾಡಿ ತುಪ್ಪದ ದೀಪ ಹಚ್ತೀನಿ ರೀ.